ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಜನಕರಾಜನು ದಶರಥ ರಾಯನನ್ನು ಕರೆತರಲು ದೂತರನ್ನು ಕಳುಹಿಸಿದ್ದು ಎಂಬ 68ನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ಜನಕ ಚಕ್ರೇಶ್ವರನ ಮಂತ್ರಿಗಳು ವಾಹನವನ್ನು ಹತ್ತಿಕೊಂಡು ಮಧ್ಯ ಮಾರ್ಗದಲ್ಲಿ 3 ರಾತ್ರಿಗಳು ನಿಂತು ಅಯೋಧ್ಯ ಪಟ್ಟಣವನ್ನು ಪ್ರವೇಶಿಸಿ ದಶರಥ ರಾಜನ ಅರಮನೆಗೆ ಹೋಗಿ ದ್ವಾರಪಾಲಕರನ್ನು ಕಂಡು, ದ್ವಾರಪಾಲಕರುಗಳಿರ, ನಾವು ಜನಕರಾಜನ ದೂತರು. ಜನಕರಾಜನು ನಮ್ಮ ರಾಜನ ಬಳಿಗೆ ಕಳುಹಿಸಿದ್ದಾನೆ, ನಿಮ್ಮ ರಾಜನ ಬಳಿಗೆ ಕಳುಹಿಸಿದ್ದಾನೆ. ನಾವು ಬಂದ ವೃತ್ತಾಂತವನ್ನು ನಿಮ್ಮ ರಾಜನಿಗೆ ಬಿನ್ನಹ ಮಾಡಿರಿ ಎಂದು ಹೇಳಿದರು. ಆ ದ್ವಾರಪಾಲಕರು ಶೀಘ್ರದಲ್ಲಿ ಅರಮನೆಯ ಒಳಗೆ ಹೋಗಿ ಆಸ್ಥಾನ ಮಂಟಪದಲ್ಲಿದ್ದ ದಶರಥ ರಾಜನಿಗೆ ಇವರು ಬಂದುದನ್ನು ಬಿನ್ನಹ ಮಾಡಿದರು. ಹಿಂದೆ ಶ್ರೀರಾಮನು ವೀರ್ಯಶುಲ್ಕವಾಗಿ ಇಟ್ಟಿದ್ದಂತಹ ಸೀತೆಯನ್ನು ಆ ಶಿವಧನುಸ್ಸನ್ನು ಮುರಿಯುವ ಮೂಲಕ ಗೆದ್ದಿದ್ದನಲ್ಲವೇ? ಆದರೆ ನೆನಪಿರಲಿ, ಶಿವಧನುಸ್ಸನ್ನು ಮುರಿಯುವುದು ಕೇವಲ ಪುರುಷನಾದವನ, ರಾಜಕುಮಾರನಾದವನ ಪರಾಕ್ರಮಕ್ಕೆ ಸಾಕ್ಷಿಯಷ್ಟೇ. ಆತ ತನ್ನ ಪರಾಕ್ರಮವನ್ನು ಶಿವಧನುಸ್ಸನ್ನು ಎದೆಯೇರಿಸುವ ಮೂಲಕ ತೋರಿಸಿದ್ದಾನೆ. ಸನಾತನ ಭಾರತೀಯ ಸಂಪ್ರದಾಯವು ಎಂದೂ ಕನ್ಯಾಶುಲ್ಕವನ್ನು ಕೊಟ್ಟು ಸ್ತ್ರೀಯನ್ನು ಕೊಂಡುಕೊಳ್ಳುವುದನ್ನು ಒಪ್ಪುವುದಿಲ್ಲ. ಸ್ತ್ರೀಗೆ ಸ್ವಯಂವರದ ಮೂಲಕ ಸಂಪೂರ್ಣ ಅಧಿಕಾರವನ್ನು ಕೊಟ್ಟಂತಹ ಸಂಪ್ರದಾಯ ನಮ್ಮದು. ಆ ಕಾರಣದಿಂದಾಗಿ ಶ್ರೀರಾಮನೇನೋ ಶಿವಧನುಸ್ಸನ್ನು ಹೆದೆಯೇರಿಸಿ ತನ್ನ ಪರಾಕ್ರಮವನ್ನು ತೋರಿಸಿರಬಹುದು. ಆದರೆ ಸ್ವತಃ ಸೀತೆಯು ಆತನನ್ನು ಒಪ್ಪಿಕೊಳ್ಳಬೇಕು. ತದನಂತರವೇ ಜನಕ ಮಹಾರಾಜನು ಯೋಗ್ಯವಾದ ರೀತಿಯಲ್ಲಿ ಆತನ ವಂಶಾವಳಿಗಳನ್ನು ಪರಿಶೀಲಿಸಿಯೇ ಆತನಿಗೆ ತನ್ನ ಮಗಳನ್ನು ಕನ್ಯಾದಾನ ಮಾಡಿಯೇ ಕೊಡುತ್ತಾನೆ. ಅದು ಯೋಗ್ಯವಾದ ಮಾರ್ಗವಾಗಿರುತ್ತದೆ. ಆ ಕಾರಣದಿಂದಾಗಿ ದಶರಥ ಮಹಾರಾಜನನ್ನು ಸಕಲ ಪರಿವಾರದೊಂದಿಗೆ ಕರೆಸಲಾಗುತ್ತಿದೆ. ದಶರಥ ಮಹಾರಾಜನನ್ನು ಶೀಘ್ರವಾಗಿ ಕರೆದುಕೊಂಡು ಬರಹೇಳಲು, ಅಂದರೆ ದಶರಥ ಮಹಾರಾಜನ ಬಳಿಗೆ ದ್ವಾರಪಾಲಕರು ಬಂದು ಜನಕ ಮಹಾರಾಜನ ದೂತರು ಬಂದಿದ್ದಾರೆ ಎಂದು ತಿಳಿಸಿದಾಗ ಅವರನ್ನು ಶೀಘ್ರವಾಗಿ ಕರೆದುಕೊಂಡು ಬರಹೇಳಲು ಆ ದ್ವಾರಪಾಲಕರು ಬಾಗಿಲಿಗೆ ಬಂದು ಜನಕ ರಾಜನ ದೂತರನ್ನು ಒಳಗೆ ಕರೆದುಕೊಂಡು ಹೋದರು. ಆ ದೂತರು ಒಡ್ಡೋಲಗದಲ್ಲಿದ್ದ ದಶರಥ ಮಹಾರಾಜನನ್ನು ಕಂಡು ವಿನಯದಿಂದ ಆತನನ್ನು ಕುರಿತು, ಮಹಾರಾಜ, ನಮ್ಮ ಒಡೆಯನಾದ ಜನಕರಾಜನು ನಿನ್ನ ಮತ್ತು ನಿನ್ನ ಪುರೋಹಿತ ಪುರಜನರ ಕ್ಷೇಮವನ್ನು ವಿಚಾರಿಸಿ ವಿಶ್ವಾಮಿತ್ರ ಮುನೀಶ್ವರನ ಅಪ್ಪಣೆಯಿಂದ ನಿಮ್ಮನ್ನು ಕರೆದುಕೊಂಡು ಬರಹೇಳಿ ನಿನ್ನ ಸಮೀಪಕ್ಕೆ ನಮ್ಮನ್ನು ಕಳುಹಿಸಿದ್ದಾನೆ. ನಮ್ಮ ಜನಕರ ಮಹಾರಾಜನ ಬಳಿಯಲ್ಲಿ ಒಂದು ಮಹಾ ಧನುಸ್ಸು ಇದ್ದುದು ಸರಿಯಷ್ಟೇ. ಯಾವ ವೀರನು ಆ ಧನುಸ್ಸಿಗೆ ಹೆದೆಯನ್ನು ಏರಿಸುವನು ಆತನಿಗೆ ತನ್ನ ಮಗಳಾದ ಸೀತಾದೇವಿಯನ್ನು ವಿವಾಹ ಮಾಡಿಕೊಡುವುದಾಗಿ ನಮ್ಮ ರಾಜನು ಪ್ರತಿಜ್ಞೆ ಮಾಡಿದ್ದನು. ಆ ಸೀತಾದೇವಿಯನ್ನು ವಿವಾಹವಾಗಬೇಕೆಂದು ಅನೇಕ ದೇಶಗಳ ರಾಜರು ಬಂದು ಆ ಬಿಲ್ಲನ್ನು ಎತ್ತಲು ಆಗದೆ ಅವಮಾನದಿಂದ ತಲೆಬಾಗಿ ಹೊರಟು ಹೋದರು. ಈಗ ಅದೃಷ್ಟವಶದಿಂದ ವಿಶ್ವಾಮಿತ್ರ ಮುನೀಶ್ವರನು ನಿನ್ನ ಕುಮಾರರಾದ ರಾಮಲಕ್ಷ್ಮಣರನ್ನು ಕರೆದುಕೊಂಡು ಬರಲು ಜನಕರಾಜನು ತನ್ನ ಮನೆಯಲ್ಲಿದ್ದ ಧನುಸ್ಸನ್ನು ಸಭೆಯಲ್ಲಿರಿಸಿ ರಾಮಲಕ್ಷ್ಮಣರಿಗೆ ತೋರಿಸಿದನು. ಶ್ರೀರಾಮನು ಆ ಬಿಲ್ಲನ್ನು ನೋಡಿ ಕೈಯಲ್ಲಿ ತೆಗೆದುಕೊಂಡು ಸಭಾ ಮಧ್ಯದಲ್ಲಿ ಸಮಸ್ತ ಜನರು ನೋಡುತ್ತಿರಲು ಅದಕ್ಕೆ ಹೆದೆಯನ್ನೇರಿಸಿ ತನ್ನ ಕರ್ಣ ಪರ್ಯಂತ ಸೆಳೆಯಲು ಆ ಬಿಲ್ಲು ಭಗ್ನವಾಯಿತು. ಪೂರ್ವದಲ್ಲಿ ದೇವದಾನವರು ಕದಲಿಸಲಾರದೆ ಇದ್ದ ಆ ಬಿಲ್ಲನ್ನು ಶ್ರೀರಾಮನು ಹೆದೆಯನ್ನೇರಿಸಿ ಟಂಕಾರ ಧ್ವನಿ ಮಾಡಿ ಮುರಿದದ್ದನ್ನು ನೋಡಿ ನಮ್ಮ ರಾಜನು ಅಂತಹ ಪರಾಕ್ರಮವು ಜಗತ್ತಿನಲ್ಲೆಲ್ಲೂ ಕಂಡದ್ದಿಲ್ಲವೆಂದು ಶ್ರೀರಾಮನಿಗೆ ತನ್ನ ಮಗಳಾದ ಸೀತಾದೇವಿಯನ್ನು ಕೊಡಲು ನಿಶ್ಚಯಿಸಿ ನಿನ್ನನ್ನು ಕರೆತರಲು ನಮ್ಮನ್ನು ಕಳುಹಿಸಿರುವನು. ನೀನು ನಿನ್ನ ಪುರೋಹಿತ ಪುರಜನ ಪರಿವಾರ ಸಹಿತನಾಗಿ ಬಂದು ಶ್ರೀರಾಮನಿಗೆ ವಿವಾಹವನ್ನು ಮಾಡಿಸು ಎಂದು ಹೇಳಿದರು. ಆ ಮಾತನ್ನು ಕೇಳಿ ದಶರಥ ರಾಜನು ಆನಂದದಲ್ಲಿ ಮುಳುಗಿದನು. ಅವನು ತನ್ನ ಮಂತ್ರಿಗಳನ್ನು ಪುರೋಹಿತರನ್ನು ಕೂಡಿಕೊಂಡು ಆಲೋಚನೆ ಮಾಡುತ್ತಾ ಅವರನ್ನು ಕುರಿತು, ಮಂತ್ರಿಗಳಿರ, ವಿಶ್ವಾಮಿತ್ರ ಮುನೀಶ್ವರನು ತನ್ನ ಯಜ್ಞಾರ್ಥವಾಗಿ ಕರೆದುಕೊಂಡು ಹೋಗಲು ಆ ಯಾಗ ಸಂರಕ್ಷಣೆಯನ್ನು ಮಾಡಿ ಈಗ ಶ್ರೀರಾಮನು ಮಿಥಿಲಾ ಪಟ್ಟಣದಲ್ಲಿದ್ದಾನೆ. ಮಿಥಿಲಾ ಪಟ್ಟಣದ ದೊರೆಯಾದ ಜನಕರಾಜನು ಶ್ರೀರಾಮನ ಪರಾಕ್ರಮವನ್ನು ಕಂಡು ಕುಲಶೀಲವನ್ನು ವಿಚಾರಿಸಿ ತನ್ನ ಮಗಳಾದ ಸೀತಾದೇವಿಯನ್ನು ಶ್ರೀರಾಮನಿಗೆ ವಿವಾಹ ಮಾಡಿಕೊಳ್ಳಲು ನಿಶ್ಚಯಿಸಿ ನಮ್ಮನ್ನು ವಿವಾಹಕ್ಕೆ ಕರೆ ಕಳುಹಿಸಿದ್ದಾನೆ. ನಿಮ್ಮ ಮನಸ್ಸಿಗೆ ಸಮ್ಮತವಾದರೆ ಕಾಲ ವಿಳಂಬ ಮಾಡದೆ ಶೀಘ್ರದಲ್ಲಿ ಮಿಥಿಲಾ ಪಟ್ಟಣಕ್ಕೆ ಹೋಗೋಣ ಎಂದು ಹೇಳಿದನು. ಇಲ್ಲಿ ತನ್ನ ಪುತ್ರನಾದ ಶ್ರೀರಾಮನ ವಿವಾಹ ಮಾಡುವುದು ದಶರಥನ ಸ್ವಂತದ ವಿಚಾರವಲ್ಲವೇ? ಅದರಲ್ಲಿಯೂ ಶ್ರೀರಾಮನು ಈಗಾಗಲೇ ಸೀತೆಯನ್ನು ಗೆದ್ದಿರುವನಲ್ಲವೇ? ಆದರೆ ಶ್ರೀರಾಮನು ಮುಂದೆ ಅಯೋಧ್ಯೆಗೆ ರಾಜನಾಗುವವನು. ಆ ಕಾರಣದಿಂದಾಗಿ ರಾಜನಾಗುವವನು ಯಾರನ್ನು ವಿವಾಹವಾಗುತ್ತಾನೆ ಎಂಬುದನ್ನು ನಿರ್ಣಯಿಸುವ ಹಾಗೂ ಅದನ್ನು ಪರಿಶೀಲಿಸುವ ಅಧಿಕಾರ ಮಂತ್ರಿಗಳಿಗೂ ಹಾಗೂ ಋಷಿ ಮುನಿಗಳು, ಗುರುಗಳಿಗೂ ಪುರೋಹಿತರಿಗೂ ಇರುತ್ತದೆ. ಈ ಕಾರಣದಿಂದಾಗಿಯೇ ದಶರಥ ಮಹಾರಾಜನು ಆ ಸಭೆಯಲ್ಲಿ ಈ ವಿಷಯವು, ಈ ಸಂಬಂಧವು ನಿಮ್ಮೆಲ್ಲರಿಗೂ ಸಮ್ಮತವಾಗುವ ಹಾಗಿದ್ದರೆ ನಾವೆಲ್ಲರೂ ಮಿಥಿಲೆಗೆ ಹೋಗೋಣ ಎಂದು ಹೇಳುತ್ತಾನೆ. ಆ ಮಂತ್ರಿಗಳು ಹರ್ಷದಿಂದ ಅದಕ್ಕೆ ಸಮ್ಮತಿಸಿದರು. ದಶರಥ ರಾಜನು ಮಾರನೆಯ ದಿವಸ ಪಯಣವೆಂದು ಸಾರಿಸಲು ಕಟ್ಟು ಮಾಡಿದನು. ಮಂತ್ರಿಗಳು ಆ ರಾತ್ರಿಯೇ ಪಯಣಕ್ಕೆ ಸನ್ನಾಹವನ್ನು ಮಾಡಿ ದಶರಥ ರಾಜನಿಗೆ ಬಿನ್ನಹ ಮಾಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.